ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್, ಅಶೋಕವನ, ಗೋಕರ್ಣ. ನಾವು ಇಲ್ಲಿ ವಾತಾರ ಅಭ್ಯಂಗ ತೈಲವನ್ನು ಮಾಡ್ತಾ ಇದ್ವಿ. ಒಂದು ಬ್ಯಾಚ್ ನೀವು ನೋಡ್ತಾ ಇರ್ಬೋದು, ಪೈನಾಪಲ್ ಜಾಮ್, ಅನಾನಸ್ ಜಾಮನ್ನು ಮಾಡಿ ಮುಗಿಸಿದ್ದೇವೆ. ಇದು ರೆಡಿ ಆಗಿರುವಂಥ ಒಂದು ಪೈನಾಪಲ್ ಜಾಮ್ ಎಷ್ಟು ಗಟ್ಟಿಯಾಗಿ ಹೇಗೆ ಬಂದಿದೆ ನೀವು ನೋಡ್ಬೋದು ಇಲ್ಲಿ. ಹೀಗೆ ಪಾಕ ಬರಬೇಕು, ಆವಾಗ ಹಾಳಾಗೋದಿಲ್ಲ ಪೈನಾಪಲ್ ಜಾಮ್.
ಯಾವುದೇ ಪ್ರಿಸರ್ವೇಟಿವ್ ಇಲ್ಲದೆಯೇ.
ಯಾವುದೇ ಒಂದು ಪ್ರಿಸರ್ವೇಟಿವ್ ಹಾಕದೆ ಮಾಡಿರುವಂತಹದ್ದು. ಇದರಲ್ಲಿ ಬೇರೆ ಯಾವುದೂ ನಾವು ಹಾಕಿಲ್ಲ. ಇದರಲ್ಲಿ ಪೈನಾಪಲ್ ಇಂದ ಮಾಡಿರುವಂತಹದ್ದು. ಪೈನಾಪಲ್ ಅನ್ನ ಮೊದಲು ನಾವು ಸಿಪ್ಪೆಯನ್ನು ತಕ್ಕೊಳ್ಬೇಕು. ನಮ್ಮ ಗಾರ್ಡನಲ್ಲೇ ಬೆಳೆದಿರುವಂತಹದ್ದು ಸಾವಯವ ರೀತಿಯಲ್ಲಿ ಶುದ್ಧವಾಗಿ ನಾವು ಸಗಣಿ ಗೊಬ್ಬರವನ್ನೇ ಕೆಮಿಕಲ್ ಅನ್ನ ಹಾಕದೆ ಸುಮಾರು ನಾವು ಒಂದು ಎಕರೆ ಜಾಗಕ್ಕೆ ಪೈನಾಪಲ್ ಅನ್ನ ಬೆಳ್ಕೊಂಡಿದ್ದೇವೆ. ಸುಮಾರು ನಮಗೆ ಎರಡು ಮೂರು ತಿಂಗಳವರೆಗೆ ಸಿಗ್ತಾನೆ ಇರ್ತದೆ, ಕಂಟಿನ್ಯೂಸ್ ಆಗಿ ಸಿಗ್ತಾ ಇರ್ತದೆ. ಸೊ ನಾವು ಚೆನ್ನಾಗಿ ಬೆಳೆದಿರುವಂಥದ್ದು. ಹೀಗೆ ಬಣ್ಣ ಬರಬೇಕು, ಹೀಗೆ ಸ್ವಲ್ಪ ಬಣ್ಣ ಬರಬೇಕು. ಈಗ ಸ್ವಲ್ಪ ಬಣ್ಣ ಬಂದ ಮೇಲೆ ನಾವೊಂದು ಹಾರ್ವೆಸ್ಟಿಂಗ್ ಮಾಡ್ತೇವೆ. ತುಂಬ ವಜ್ಜೆ ಇದೆ, ಒಂದು ಮೂರು ಮೂರು ಕೆ ಜಿ ಯಾರು ಇರ್ಬೋದು. ಚೆನ್ನಾಗಿ ಬಂದಿದೆ, ನ್ಯಾಚುರಲ್ ಆಗಿ ಬಂದಿರುವಂಥದ್ದು ಇವೆಲ್ಲ ನೋಡಿ. ಯಾವುದೇ ಒಂದು ಫರ್ಟಿಲೈಸರ್ ಹಾಕಿರುವಂಥದ್ದಲ್ಲ, ತುಂಬ ಈ ಸೈಜಲ್ಲಿ ಬಂದಿರುವಂಥದ್ದು. ಇದರ ಸಿಪ್ಪೆಯನ್ನ ಫಸ್ಟಿಗೆ ತಕ್ಕೊಳ್ಬೇಕು. ಸಿಪ್ಪೆಯನ್ನು ತಕ್ಕೊಂಡು ನಾವು ಕಟ್ ಮಾಡ್ಕೊಳ್ತೇವೆ. ಆ ಮಿಡ್ಲಿರುವಂತಹ ಗುಂಜನ್ನ ತಕ್ಕೊಳ್ತೇವೆ. ನೀವು ನೋಡ್ಬೋದು, ಇದು ಗುಂಜು ಅಂತ ಹೇಳ್ತೇವೆ. ಅದನ್ನು ಕೂಡ ತಿನ್ಬೋದು, ಚೆನ್ನಾಗಾಗತ್ತೆ ತಿನ್ಲಿಕ್ಕೆ. ನಾವು ಅದು ಜಾಮಿಗೆ ಹಾಕ್ಲಿಕ್ಕೆ ಹೋಗುದಿಲ್ಲ, ಅದನ್ನ ಅದನ್ನ ಸಪ್ರೇಟ್ ಇಡ್ತೇವೆ. ನಂತರ ಅದನ್ನ ಚೆನ್ನಾಗಿ ಮಾಡ್ಕೊಳ್ಬೇಕು, ಒಂದೇ ಸೈಜಿಗೆ ಬರುವಂಗೆ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡು ನಾವು ಪಾಕವನ್ನ ಮಾಡ್ಕೊಳ್ಳುವಂತಹದ್ದು. ಅದರ ರಸ ಹಾಗೂ ಬೆಲ್ಲವನ್ನ ಸೇರಿಸಿ ಪಾಕವನ್ನ ಮಾಡ್ಕೊಳ್ತೇವೆ. ಸ್ವಲ್ಪ ಪಾಕ ಆಗ್ತಾ ಇದ್ದಂಗೆ ಅವೆಲ್ಲ ಹೋಳುಗಳನ್ನು ಹಾಕಿ ಈ ಟೈಪ್ ಸಣ್ಣ ಬೆಂಕಿಯಲ್ಲಿ, ಇಲ್ಲಿಂದ ಬೆಂಕಿ ಇದೆಯಲ್ಲ, ಇದೇ ರೀತಿ ಬೆಂಕಿಯಲ್ಲಿ ನಾವು ಸಣ್ಣ ಬೆಂಕಿಯಲ್ಲಿ ಪಾಕ ಮಾಡ್ತಾ ಬರ್ತೇವೆ. ದೊಡ್ಡ ಬೆಂಕಿ ಮಾಡ್ಕೊಂಡ್ಬಿಟ್ರೆ ಕತ್ತು ಹೋಗ್ತದೆ. ಅದರಿಂದ ಸಣ್ಣ ಬೆಂಕಿಯಲ್ಲಿ, ಕೆಂಡದಲ್ಲಾದ್ರಂತೂ ಬೆಸ್ಟ್ ಪಾಕವನ್ನು ಮಾಡ್ಕೊಳ್ಳುವಂತಹದ್ದು. ಹಾಗಿದ್ರೆ ಬೆನಿಫಿಟ್ಗಳೇನು? ಈ ಪೈನಾಪಲ್ ಹೇಳುವಂತಹದ್ದು ಸ್ವಲ್ಪ ಉಷ್ಣ ಗುಣ ಇರೋದ್ರಿಂದ ಶೀತ ಗುಣದ ವಿರುದ್ಧವಾಗಿ ಕೆಲಸ ಮಾಡ್ತದೆ. ಈ ಮಳೆಗಾಲ ಬಂತು ಅಂತಂದ್ರೆ ನಿಮಗೆ ಕಾಮನ್ ಆಗಿ ಥಂಡಿ ಆಗ್ತಾ ಇರ್ತದೆ, ಕೆಮ್ಮು ಬರ್ತಾ ಇರ್ತದೆ, ಜ್ವರ ಬರ್ತಾ ಇರ್ತದೆ. ಮಕ್ಕಳಿಗಂತೂ ಸರ್ವೇ ಸಾಮಾನ್ಯ ಅಂತ ಹೇಳ್ಬೇಕು. ಪದೇ ಪದೇ ಥಂಡಿ ಕೆಮ್ಮು ಬರ್ತಾ ಇರುವಂತಹದ್ದು. ಮಕ್ಕಳು ಕೇಳ್ತಾ ಇರ್ತಾರೆ, ನಮಗೆ ತಿನ್ಲಿಕ್ಕೆ ಜಾಮ್ ಬೇಕಿತ್ತು ಅಂತ. ನೀವು ಮಾರ್ಕೆಟಿನ ಯಾವುದೋ ಜಾಮ್ ತಂದು ಕೊಡ್ತೀರಿ. ಅದ್ರ ಬದಲಿಗೆ ನೀವು ಈ ನಾವು ನ್ಯಾಚುರಲ್ ಆಗಿ ತಯಾರಿಸಿರುವಂಥ ಪೈನಾಪಲ್ ಜಾಮನ್ನು ಉಪಯೋಗಿಸ್ಬೋದು. ನೀವು ಕೂಡ ಮನೇಲಿ ಮಾಡ್ಕೊಳ್ಬೋದು. ಅದಕ್ಕೆ ತೋರಿಸ್ತಾ ಇರುವಂತಹದ್ದು. ಯಾರ್ಯಾರಿಗೆ ಸಾಧ್ಯ ಇದೆಯೋ ನೀವು ಕೂಡ ಫ್ರೆಶ್ ಆಗಿ ಮನೆಯಲ್ಲಿ ತಯಾರಿಸ್ಕೋಬಹುದು. ಯಾರ್ಯಾರು ತಯಾರಿಸ್ಲಿಕ್ಕೆ ಆಗೋದಿಲ್ವಾ, ಈ ಕೆಳಗೆ ಬರ್ತಿರುವಂಥ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ eight seven six two eight four five zero double four ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾವು ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತೇವೆ. ಈ ಒಂದು ಪೈನಾಪಲ್ ನೀವು ಉಪಯೋಗಿಸೋದ್ರಿಂದ ಥಂಡಿ, ಗಂಟಲು ನೋವು, ಮೂಗಲ್ಲಿ ನೀರಿಳಿಯುವಂಥದ್ದು, ಸೈನಸ್ ಪ್ರಾಬ್ಲಮ್ಗಳು, ತಲೆ ವಜ್ಜೆ ಆಗುವಂಥದ್ದು, ಈ ಅಸ್ತಮಾ ಪೇಷಂಟ್ ಇದ್ದವರು, ಪದೇ ಪದೇ ಕಫ ಆಗುವಂಥವ್ರು, ಇವರೆಲ್ಲರೂ ಕೂಡ ಇದನ್ನು ಉಪಯೋಗಿಸ್ಬೋದು. ದೋಸೆಗೆ ಹಾಕಿ ತಿನ್ಬೋದು, ಇಡ್ಲಿಗೆ ಹಾಕಿ ತಿನ್ಬೋದು, ರೊಟ್ಟಿಯ ಜೊತೆಗೆ ತಿನ್ಬೋದು. ಕೆಲವರು ಬ್ರೆಡ್ ಜೊತೆ ಉಪಯೋಗಿಸ್ತಾರೆ ಜಾಮನ್ನು, ಯಾವ್ಯಾವುದೋ ಜಾಮನ್ನು ಉಪಯೋಗಿಸ್ತಾರೆ, ಆರ್ಟಿಫಿಷಿಯಲ್ ಕಲರ್ ಆ್ಯಂಡ್ ಫ್ಲೇವರ್ ಇರುವಂಥದ್ದು. ಅದರ ಬದಲಿಗೆ ನೀವು ನ್ಯಾಚುರಲ್ ಇರುವಂಥ ಈ ಒಂದು ಪೈನಾಪಲ್ ಜಾಮನ್ನು ಉಪಯೋಗಿಸಿದ್ರೆ ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ನಿಮಗಿರುವಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತದೆ. ಮತ್ತೊಂದು ವಿಶೇಷತೆ ಏನು ಪೈನಾಪಲ್ದು ಅಂತಂದರೆ, ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥದ್ದು, ಅಗ್ನಿ ದೀಪನ ಮಾಡುವಂಥ ಒಂದು ಅದ್ಭುತ ಗುಣ ಇದರಲ್ಲಿದೆ. ಯಾರ್ಯಾರಿಗೆ ಸರಿಯಾಗಿ ಹಸಿವೆ ಆಗ್ತಾ ಇರೋದಿಲ್ಲ, ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ, ಅವರು ಒಂದು ಪೈನಾಪಲ್ ಜಾಮನ್ನು ಉಪಯೋಗಿಸ್ಬೋದು. ಮತ್ತೊಂದು ಅಂತಂದ್ರೆ, ನೀವು ಮನೇಲಿ ಮಾಡ್ಕೊಳ್ಳೋದಿದ್ರೆ ಪೈನಾಪಲ್ ಜಾಮನ್ನ ಸಿಪ್ಪೆನ ನೀಟಾಗಿ ತಕ್ಕೊಳ್ಬೇಕು. ಸಿಪ್ಪೆ ನೀಟಾಗಿ ತೆಗಿಲ್ಲ ಅಂತಂದ್ರೆ ಇದಕ್ಕಿರುವಂಥ ಮುಳ್ಳುಗಳು ಹಾಗೆ ಜಾಮಲ್ಲಿ ನಿಮ್ಮ ಗಂಟ್ಲಿಗೆ ಹಿಡಿತದೆ. ಅದೊಂದು ಪ್ರಿಕಾಷನರಿ ನೀವು ತಗೊಳ್ಳಿಕ್ಕೆ ಬೇಕು. ಹೀಗೆ ನೀವು ಪೈನಾಪಲ್ ಜಾಮ್ ಮಾಡಿಕೊಂಡು ಇಟ್ಕೊಳ್ಬೋದು. ಹೀಗೆ ಚೆನ್ನಾಗಿ ಪಾಕ ಬಂದರೆ ನೀವು ಸುಮಾರು ಒಂದರಿಂದ ಎರಡು ತಿಂಗಳವರೆಗೆ ಇಡ್ಬೋದು, ಏನೂ ಸಮಸ್ಯೆ ಇಲ್ಲ. ನಾವಿದಕ್ಕೆ ಯಾವುದೇ ಪ್ರಿಸರ್ವೇಟಿವ್, ಸಿಟ್ರಿಕ್ ಆಸಿಡ್ ಏನನ್ನೂ ಕೂಡ ಹಾಕಿಲ್ಲ. ಇದಕ್ಕೆ ಹಾಕಿರುವಂತಹದ್ದು ಪ್ಲೇನ್ ಪೈನಾಪಲ್ ಹಾಗೂ ಬೆಲ್ಲ. ಹೀಗೆ ಪಾಕ ಬರಬೇಕು. ಹೀಗೆ ಪಾಕ ಬಂದರೆ ಇದರ ಒಂದು ಲೈಫ್ ಸ್ಪ್ಯಾನ್ ಹೆಚ್ಚು, ಅಟ್ಲೀಸ್ಟ್ ಒಂದು ಒಂದೂವರೆ ತಿಂಗಳಾದ್ರೂ ಇಡ್ಬೋದು. ಇಲ್ಲ ಅಂತಂದರೆ ಹಾಳಾಗ್ಬಿಡತ್ತೆ ಅದು. ತುಂಬ ಕಂಪನಿಗಳು ಏನು ಮಾಡ್ತಾರೆ ಅಂತಂದರೆ ಇದಕ್ಕೆ ಪ್ರಿಸರ್ವೇಟರ್ನ ಹಾಕಿಬಿಡ್ತಾರೆ. ಆವಾಗ ಅದೇನಾಯ್ತು, ಲೈಟ್ ಕಲರ್ ಮತ್ತು ತೆಳ್ಳಗಿರುತ್ತೆ. ಆದರೆ ಈ ಒಂದು ಕನ್ಸಿಸ್ಟೆನ್ಸಿ ಬಂದ್ರಷ್ಟೇ ಅದು ಪರ್ಫೆಕ್ಟ್ ಆಗುತ್ತೆ. ತಮಗೂ ಬೇಕಿದ್ರೆ ನಮ್ಮ ಈ ಕೆಳಗೆ ಬರುತ್ತಾ ಇರುವಂಥ eight seven six two eight four five zero double four ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ತಾವು ಆರ್ಡರ್ ಮಾಡ್ಕೋಬೋದು. ನಮಸ್ಕಾರ.